ವೆರಿ ಡಿಫ್ರೆಂಟ್ ಫಿಲಮ್ ತುಂಬ ಡಿಫ್ರೆಂಟ್ ಫಿಲಿಮು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸಬ್ಜೆಕ್ಟ್ ಸಿಂಪಲಾಗಿ ಹೇಳ್ಬೋದು ಬಟ್ ಡೈರೆಕ್ಟ್ ಸ್ವಲ್ಪ ಬೇರೆ ಥರವಾಗಿ ಒಂದು ಬೇರೆ ಥರವಾಗಿ ಹೇಳೋಕ್ಕೆ ಕೊಟ್ಟಿದ್ದಾರೆ ಪ್ಲೇ ಸ್ಟೈಲ್ ಇದೆಯಲ್ಲ ಯಾಕೆಂದರೆ ಬ ಸಿಂಪಲ್ ಮ್ಯಾಟ್ರನ್ನ ನಾವು ಎಷ್ಟು ಈಸಿಯಾಗಬೇಕಾರೆ ಹೇಳ್ಬೋದು ಬಟ್ ಸ್ವಲ್ಪ ಜನಗಳನ್ನ ಸ್ವಲ್ಪ ಕಾನ್ಸಂಟ್ರೇಟಿವ್ ಆಗಿ ಎಳಿಯಕ್ಕೆ ಫಿಲಮ್ ನೋಡಿದಾಗ ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಲ್ಲ ನೋಡಬೇಕು ಕಾನ್ಸಂಟ್ರೇಟ್ ಮಾಡಿ ನೋಡಿದ್ರೆ ಪ್ರತಿಯೊಂದು ಅಂಶನೂ ಭಾಳ ಅದ್ಭುತವಾಗಿದೆ ಅಂದರೆ ಒಂದು ಫ್ಯಾಮ್ಲಿ ಎರಡು ಎರಡು ಫ್ಯಾಮ್ಲಿ ಬಗ್ಗೆ ಆಗುವಂಥ ಒಂದು ಕಥೆ ನಾನು ಅದು ಭಾಳ ಅಚ್ಚುಕಟ್ಟಾಗಿ ರಿವರ್ಸ್ ಸ್ಕ್ರೀನ್ ಪ್ಲೇ ಆ ರಿವರ್ಸ್ ಸ್ಕ್ರೀನ್ ಪ್ಲೇಲು ಭಾಳಷ್ಟು ಒಂದು ಇದಿರುತ್ತೆ ಸಡನ್ನಾಗಿ ಒಂದು ಅವ್ನು ಮಾತ್ರ ಕ್ಯಾರೆಕ್ಟರ್ ಇರೋಲ್ಲ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸ್ತೇ ಕಲರಲ್ಲಿ ತೋರಿಸ್ತಾ ಅದನ್ನು ಬಂದ್ಬಿಟ್ಟು ಆ್ಯಕ್ಚುಲಾಗಿ ಈ ಸ್ಪೀಕ್ಸ್ ಇದೆ ಅಂದರೆ ಏನು ಏನಾಗಿದೆಯೋ ಅದನ್ನು ಈ ಗೋಸ್ ಆನ್ ಟಾಕಿಂಗ್ ಆ ಟ್ಯಾಕ್ಲಿಂಗ್ ಆಗ್ತಾಯಿದೆ ಆ ತಾಯಿದೊಂದು ಒಂದು ಇದೆ ಆ ತಾಯಿ ಕ್ಯಾರೆಟ್ ತುಂಬ ಇಟ್ಟರೆ ಜನ ಮಾಡಿದ್ದಾರೆ ಆ್ಯಂಡ್ ವಿನು ಕ್ಯಾರೆಕ್ಟ್ ಅಷ್ಟೇ ಭಾಳ ಇಂಪ್ರೆಸಿವ್ ಆಗಿದೆ ಆಮೇಲೆ ಇನ್ನೊಂದು ಕ್ಯಾರೆಕ್ಟ್ರ್ ಬರುತ್ತೆ ಫಸ್ಟ್ ಟೈಮ್ ಅವ್ರ ಎಂಟ್ರ್ ಆದಾಗ ಒಂದು ಫ್ಯಾಮಿಲಿನ ಅಟ್ಯಾಕ್ ಮಾಡ್ತಾರೆ ಅದೇ ಸೇಮ್ ಇವರು ಚಿಕ್ಕಪ್ಪನ ಕ್ಯಾರೆಕ್ಟ್ರನ್ನು ಅಟ್ಯಾಕ್ ಮಾಡುತ್ತೆ ಹಾಂ ಇವ್ರಿಗೆ ಅದೇ ಅದೇ ಮಯೂರ್ ಪಾಟೀಲ್ ಕ್ಯಾರೆಕ್ಟ್ರ್ ಅಟ್ಯಾಕ್ ಮಾಡುತ್ತೆ ಅದಾದಮೇಲೆ ಹೋಗ್ತಾರಲ್ಲ ಆದಮೇಲೆ ಒಂದು ಹುಡುಗಿ ತಿಂಗ್ ಮಾಡ್ತಾರೆ ಅವ್ರ ಕ್ಯಾರೆಕ್ಟ್ರ್ ಅಷ್ಟೇ ಭಾಳ ಐ ಥಿಂಕ್ ವೆರಿ ಸಸ್ಪೆನ್ಸಿವ್ ಆಗಿ ತೊಗೊಂಡ್ಬಂದಿದ್ದಾರೆ ಸಮ್ ಕ್ವಶನ್ಸ್ ವೆರಿ ಇಂಟ್ರೆಸ್ಟಿಂಗ್ ಅದು ಕಾನ್ಸಂಟ್ರೇಟ್ ಮಾಡಿ ನೋಡಿದಾಗ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಬಟ್ ಡೀಪಾಗಿ ಕಾನ್ಸಂಟ್ರೇಟ್ ಮಾಡಿದಾಗ ಇಟ್ ಇಟ್ ಲುಕ್ಸ್ ಆಕ್ ಎ ಬ್ಯೂಟಿ ಪಕ್ಕ ಮಲಯಾಳಿ ಫಿಲ್ಮ್ ಥರ ಕಾಣ್ತದೆ ಒಂದು ಮಲಯಾಳಂ ಸಿನಿಮಾ ನೋಡಿದಾಗ ಏನಾಗುತ್ತೆ ಅಂದರೆ ಯು ಹ್ಯಾವ್ ದಿಸ್ ರಿವರ್ಸ್ ಸ್ಟೈಲ್ ಆಫ್ ಸ್ಕ್ರೀನ್ ಪ್ಲೇ ಆಮೇಲೆ ಈ ರೀತಿ ಕಾಸ್ಟ್ಯೂಮ್ಗಳು ಇರ್ಬೋದು ಮ್ಯೂಸಿಕ್ ಇರ್ಬೋದು ಎಸ್ಪೆಷಲಿ ಆರ್ ರೀ ರಿಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಆ್ಯಕ್ಷನ್ ಬ್ಲಾಗ್ಸ್ ಅ ವೆರಿ ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸಸ್ ಚೆನ್ನಾಗಿದೆ ಎಲ್ಲ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ವೀನು ಎಕ್ಸ್ಪೆಷಲಿ ಯಾಕಂದರೆ ಇಷ್ಟು ಅರ್ಲಿ ಸ್ಟೇಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋದು ಭಾಳ ಭಾಳ ಕಷ್ಟ ಐ ಥಿಂಕ್ ಇ ಆಸ್ ಡನ್ ವೆಲ್ ಆ್ಯಂಡ್ ಮಯೂರ್ ಪಾಟೀಲ್ ಅಷ್ಟೇ ಐ ಥಿಂಕ್ ಲಾಂಗ್ ಟೈಮ್ ಐ ಆಮ್ ಸೀಯ್ ಇಮ್ ಆನ್ ದ ಸ್ಕ್ರೀನ್ ಅಂಡ್ ಇ ಯಾಸ್ ಗಾಟ್ ಇಸ್ ಓನ್ ಸ್ಟೈಲ್ ಅದು ಅದಕ್ಕೆ ಬಟ್ ವಿನೂ ಜೊತೆಲಿ ಬಂದಾಗ ಆ ಕಾಂಬಿನೇಷನ್ ಇರ್ಬೋದು ಬಟ್ ಈಸ್ ನಾಟ್ ಗಾಟ್ ದ ಕಾಂಬಿನೇಷನ್ ವಿತ್ ಡೈರೆಕ್ಟ್ಲಿ ಬಟ್ ಆ ಅಟ್ಯಾಚ್ಮೆಂಟ್ ಇದೆಲ್ಲ ಕಾಣಿಸ್ತು ಅದು ಭಾಳ ಚೆನ್ನಾಗಿ ಅಚೀವನ್ನ ಮಾಡಿದ್ದಾರೆ ಓವರ್ ಆಲ್ ಇಟ್ಸ್ ಅ ವೆರಿ ಡಿಫ್ರೆಂಟ್ ಫಿಲಮ್ ಇಟ್ಸ್ ಮಸ್ಟ್ ವಾಚ್ ಫುಲ್ ಯಾಕೆಂದ್ರೆ ಮಳೆ ಇದೇ ಯಾಕೆ ಕೇರಳ ಅಲ್ಲೆಲ್ಲ ಮಲಯಾಳಂ ಫಿಲಮ್ಸ್ ಎಲ್ಲ ಯಾಕೆ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ ಈ ರೀತಿ ವಿಭಿನ್ನವಾದ ಪ್ರಯತ್ನ ಅಕ್ಸೆಪ್ಟ್ ಮಾಡ್ತಾರೆ ಐ ತಿಂಕ್ ನಮ್ಮ ಕನ್ನಡ ಜನತೆಗೂ ಅದು ಇಷ್ಟ ಆಗುತ್ತೆ ಐ ತಿಂಕ್ ಕಾನ್ಸನ್ಟ್ರೇಟ್ ಮಾಡಿ ನೋಡಿದಾಗ ಭಾಳ ಚೆನ್ನಾಗಿದೆ ಯು ಶುಡ್ ಅಂಡ್ ವಾಚ್ ಇಟ್ಸ್ ಅ ವೆರಿ ಬ್ರಿಲಿಯಂಟ್ಲಿ ಟೇಕನ್ ಫಿಲಮ್ ಆ್ಯಂಡ್ ವಿಶುವಲ್ಸ್ ತುಂಬ ಚೆನ್ನಾಗಿದೆ ಆ್ಯಕ್ಷನ್ ಬ್ಲಾಕ್ಸ್ ಅಂತ ರವಿ ವರ್ಮ ಮಾವ್ಲೆಸ್ ಇದೆ ಯಾಕಂದರೆ ಅಷ್ಟು ಜನ ಹೊಡೆಯೋದು ವಿ ಶುಡ್ ಬಿಲೀವ್ ಬಟ್ ಆ ಥರ ಅಂತ ಒಂದು ಗ್ಯಾರಂಟಿ ಇದೆ ಸುಮ್ಮನೆ ಹೊಡೆಯೋಕ್ಕಾಗಲ್ಲ ನೂರಾರು ಜನ ಬಂದು ಹೊಡೆದು ಹೊಡಿತಾ ಬಟ್ ಆ ಐಡಿಯಾ ಇದೆಯಲ್ಲ ಟೆಕ್ನಿಕ್ ವಾಟ್ ಈಸ್ ಯೂಸ್ ಆ ಕ್ಯಾಮ್ರಾ ಆ್ಯಂಗಲ್ಸ್ ಇರ್ಬೋದು ಆಮೇಲೆ ಅವ್ರ ಸ್ಟೈಲ್ ಇರ್ಬೋದು ಅಲ್ಲಿರೋ ಒಂದು ಮೆಂಟ್ಯಾಲಿಟಿ ಹೆಂಗಿದೆ ಆ ಫೋರ್ಸ್ ತುಂಬ ಚೆನ್ನಾಗಿದೆ ಯೂಜ್ ಒಂದು ಫೋರ್ಸನ್ನು ತೋರಿಸ್ತಾರೆ ದೊಡ್ಡ ಆ್ಯಕ್ಷನ್ ಹೀರೋಗಿ ತೋರಿಸ್ಬಿಡ್ಬೋದು ಬರ್ಬೋದು ಒಂದು ನ್ಯೂ ಇದೆಯಲ್ಲ ಅದು ತೋರಿಸೋದು ಅಷ್ಟು ಈಸಿಯಲ್ಲ ಅಂದರೆ ರಾಜ್ಕುಮಾರ್ ಫ್ಯಾಮಿಲಿನ ಅಂದ ತಕ್ಷಣ ಅವರು ಶಿವರಾಜ್ ಕುಮಾರ್ ಥರ ಮಾಡಬೇಕು ಇಲ್ಲ ಪುನೀತ್ ರಾಜ್ಕುಮಾರ್ ಥರ ಮಾಡಬೇಕು ಅನ್ನೋದು ಯು ಕ್ಯಾನ್ ಎಕ್ಸ್ಪೆಕ್ಟ್ ಆ ಕ್ಯಾರೆಕ್ಟ್ ಏನು ಮಾಡುತ್ತೋ ಅದನ್ನ ಭಾಳ ಅದ್ಭುತವಾಗಿ ನ್ಯಾಚುರಲ್ ಆಗಿ ಅವರು ಏಟ್ ತಿನ್ಬೇಕಾದ್ರೆ ಈವನ್ ಹೀಗೆ ಈ ಆ ಪೈನ್ ಅವ್ರಿಗೂ ಗೊತ್ತಾಗುತ್ತೆ ಬಹಳ ಅದ್ಭುತವಾಗಿದೆ ಕನೆಕ್ಷನ್ ಸಿಗುತ್ತೆ ಅದ ಯೂಶಲಿ ದಟ್ ಹೀರೋಯಿನ್ ಮಾಡಿದಾಗ ಕನೆಕ್ಷನ್ ಆಮೇಲೆ ಹೀರೋನ್ ನಾಲ್ಕೇನು ಅಷ್ಟು ಭಾಳ ಚೆನ್ನಾಗಿ ಮಾಡಿದಾರೆ ಬಹಳ ಓಪನ್ ಇವಾಗಿನ ಇದರಲ್ಲಿ ಏನಂತೀವಿ ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತಾರೆ ಅಂದರೆ ನಾನೇನು ಬಿಲೀವ್ ಮಾಡ್ತೀನಿ ನಾನು ಏನು ಹೋಗ್ತೀನಿ ಆಮೇಲೆ ಆ ಟೀಚರ್ ಕ್ಯಾರೆಕ್ಟರ್ ಟೀಚರ್ ಕ್ಯಾರೆಕ್ಟರ್ ಇರೋದ್ರಿಂದ ಭಾಳ ಅದ್ಭುತವಾಗಿ ಮಾಡಿ ಭಾಳ ಚೆನ್ನಾಗಿದೆ ಓವರ್ ಆಲ್ ಇಟ್ ಇಸ್ ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ಫಿಲಮ್ ಮಸ್ಟ್ ವಾಚ್ ಫಿಲಮ್ ಆ್ಯಕ್ಷನ್ ಎಲ್ಲ ಇರೋದ್ರಿಂದ ಸ್ವಲ್ಪ ಕಾನ್ಸನ್ಟ್ರೇಟ್ ಮಾಡಿ ನೋಡಬೇಕು ಅಂದರೆ ಯು ಶುಡ್ ಕಾನ್ಸನ್ಟ್ರೇಟ್ ಪ್ರಾಪರ್ಲಿ ವೈ ದಿಸ್ ಸಟರ್ಟೈಸ್ಮೆಂಟ್ ಟೇಕನ್ ಅಂದರೆ ಅದು ಏನು ನಡೆಯುತ್ತೆ ಯಾರಿಗೋಸ್ಕರ ಹೋರಾಡ್ತಾನೆ ಇಲ್ಲಿ ಅವನು ಹೋರಾಟ ಇದೆ ಹಳ್ಳಿಗೋಸ್ಕರ ಹೋರಾಟ ಇದೆ ಬಟ್ ಹಳ್ಳೀಲಿ ಒಂದು ಸಮಸ್ಯೆಗಳೇನಿದೆ ಅದೆಲ್ಲ ಭಾಳ ಚೆನ್ನಾಗಿ ಬರ್ತದೆ ನರೇಟಿವ್ ಫೋಮ್ ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಥಿಂಗ್ ಟೈಟ್ಲ್ ಇಟ್ಸ್ ವೆರಿ ಗುಡ್ ನನಗೂ ಅನಿಸ್ತು ಓಮ್ ಅಂತ ಅನಿಸ್ತು ಆ್ಯಕ್ಚುಲಿ ಮಾಸ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಕಥೆಗೆ ಒಂದು ಇದಾಗ್ಬೇಕು ಅಷ್ಟೇ ಅದ್ರಲ್ಲಿ ವಿನ್ನೂ ಗಜಿದೆ ಸೊ ಇನ್ನು ಅವ್ನು ಯಾವ ಕ್ಯಾರೆಕ್ಟರ್ ಬೇಕಾರೆ ಮಾಡ್ಬೋದು ಸಿಟಿ ಕ್ಯಾರೆಕ್ಟ್ರು ಮಾಡ್ಬೋದು ಇವಾಗ ಲಾಸ್ಟ್ ಟೈಮ್ ಅವ್ರು ಏನಂದರೆ ಇದು ಮಾಡ ಒಂದು ಸರಳ ಪ್ರೇಮ ಕತೆ ಅದು ಭಾಳ ಐ ಥಿಂಕ್ ಇಟ್ ವಾಸ್ ವೆರಿ ಡಿಫ್ರೆಂಟ್ ವೆರಿ ಬ್ಯೂಟಿಫುಲ್ ಒಂದು ಲವ್ ಇತ್ತು ಒಂದು ಕಾಮಿಡಿ ಇತ್ತು ಒಂದು ರೊಮ್ಯಾನ್ಸ್ ಇತ್ತು ತುಂಬ ಚೆನ್ನಾಗಿದೆ ಇದರಲ್ಲಿ ಒಂದು ವಿಷಯ ಬೇರೆ ಥರ ಇದೆ ಅಂದರೆ ಈ ಇಸ್ ಸೂಟಬಲ್ ಫಾರ್ ರೂರಲ್ ಆ್ಯಂಡ್ ಆಸ್ ವೆಲ್ ಆಸ್ ಸಿಟಿ ಯಾವುದಿದ್ರೂ ಅವ್ನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಐ ಥಿಂಕ್ ಇನ್ನು ಧೈರ್ಯವಾಗಿ ಯಾರು ಬೇಕಾದ್ರೆ ಇನ್ನು ವಿಲೂನ್ ಹಾಕೊಂಡು ಯಾವ ಫಿಲಮ್ ಬೇಕಾದ್ರೆ ಮಾಡ್ಬೋದು ಐ ಥಿಂಕ್ ದಟ್ ಮಸ್ ಗ್ಯಾರಂಟಿ ಈ ಇ ಎಸ್ ಗಾಟ್ ದಟ್ ಪೊಟೆನ್ಷಿಯಲ್ ಇದೆ ಅಂತ ಯಾಕಂದ್ರೆ ನಾನು ನನ್ನ ನನ್ನ ಮಗ ಇಲ್ಲ ರಾಘು ಮಗ ಅಂತ ನಾನು ಹೇಳ್ತಿಲ್ಲ ಬಟ್ ಇಸ್ ಗಾಟ್ ದಟ್ ಪೊಟೆನ್ಷಿಯಲ್ ಇದೆ ಐ ಥಿಂಕ್ ಈ ಕ್ಯಾನ್ ಕ್ಯಾರಿ ಕ್ಯಾನ್ ಕ್ಯಾರಿ ಎನಿ ಫಿಲಮ್ ಇದು ನಮ್ದು ಏನು ಅರವತ್ತೆರಡು ವರ್ಷ ಆಯಿತು ಎಲ್ಲ ಹುಡುಗರು ಬರಬೇಕು ಮಕ್ಳು ಸೇ ಮಕ್ಕಳು ಬರಬೇಕು ಅಷ್ಟೇ ಮಕ್ಕಳು ಬರಬೇಕು ಐ ಥಿಂಕ್ ದಟ್ ಪೊಟೆನ್ಷಿಯಲ್ ಇಸ್ ದೇರ್ ಅಂಡ್ ಇಸ್ ಗಾಟ್ ವೆರಿ ಗುಡ್ ಫೋರ್ಸ್ ಚೆನ್ನಾಗಿದೆ ಫೋರ್ಸ್ ಚೆನ್ನಾಗಿದೆ ಮುಖದಲ್ಲಿ ಸಟ್ಲಿಟಿ ಇದೆ ಮೈನ್ ಅದು ತುಂಬ ಓವರ್ ಇಲ್ಲ ಭಾಳ ಸಟ್ಲಾಗಿ ಭಾಳ ಅದ್ಭುತವಾಗಿ ಬಟ್ ಎಲ್ಲ ಪಾತ್ರನೂ ಅಷ್ಟೇ ಭಾಳ ಸಟ್ಲಾಗಿ ಮಾಡಿದ್ದಾರೆ ಯಾರು ಓವರ್ ಆಕ್ಟಿಂಗ್ ಅಂತ ಹೇಳೋಕ್ಕಾಗಲ್ಲ ಇವ್ರದ್ದು ಹಬ್ಬ ಇಲ್ಲ ಇಟ್ ವಾಸ್ ವೆರಿ ಬ್ಯೂಟಿಫುಲ್ ಆ ಪ್ರೀಸ್ ಕ್ಯಾಟ್ರ ಬರ್ತಲ್ಲ ಪೂಜಾರಿ ಕ್ಯಾರೆಕ್ಟರ್ ಬರ್ತಲ್ಲ ಆ ತಾತನ ಕ್ಯಾರೆಕ್ಟರ್ ಬರ್ತಾರೆ ಅವು ಆ ಕ್ಯಾಟ್ರು ಅಷ್ಟೇ ಅದ್ಭುತವಾಗಿ ಆಗುತ್ತೆ ಒಳ್ಳೆ ಸಬ್ಜೆಕ್ಟ್ ನೋಡ್ತಾ ಇದ್ವಿ ಬಟ್ ಖಂಡಿತ ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸಬ್ಜೆಕ್ಟ್ ಮಾಡಬೇಕು ಬರೀ ಮತ್ತೆ ಎಷ್ಟು ಮೇಲೆ ಮಾಡೋಕ್ಕಾಗತ್ತೆ ಇರಬೇಕು ಇಂಡಸ್ಟ್ರಿ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರಬೇಕು ಅಲ್ವಾ ಆ ಲೆಗಸಿ ಕಂಟಿನ್ಯೂ ಆಗಬೇಕು ಡಿಫ್ರೆಂಟ್ ವೆರೈಟೀಸ್ ಆಫ್ ಪಾತ್ರೆ ಇರಬೇಕು ಏನೇ ಮಾಸ್ ಪಿಕ್ಚರ್ ಮಾಡಿದ್ರು ಲಾಸ್ಟಿಗೆ ಕೊನೆ ಕೈ ಹಿಡಿಯೋದೇ ಕಣ್ಣೀರು ಎಮೋಷನ್ಸ ಕಣ್ಣೀರು ಹಿಡಿಯೋದು ಫೈಟ್ಸ್ ಬೇಕು ಬಟ್ ಆ ಎಮೋಷನ್ ತಕ್ಕಂತೆ ಫೈಟ್ ಇರುತ್ತೆ Thank you.